ಗೈಸ್, ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಈ ಕಾರ್ ವೈಟ್ ಕಲರ್ ಇದೆ ಅಂತ ಏನಿಲ್ಲ. ಯಾವ ಕಲರ್ ಇದು? ಇದು ಸಿಲ್ವರ್ ಕಲರ್ ಇದೆ ಗೈಸ್. ನೀವು ಇಲ್ಲಿ ಮುಂದೆ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಕೆಳಗಡೆ ಒಂದು ಲೈಟ್ ಕೊಟ್ಟಿದ್ದಾರೆ, ಮೇಲ್ಗಡೆ ಒಂದು ಲೈಟ್ ಕೊಟ್ಟಿದ್ದಾರೆ. ಹಂಗೆ ಇನ್ನೊಂದು ಸ್ವಲ್ಪ ರೈಟಿಗೆ ಬಂದರೆ ನೋಡಿ ಗೈಸ್, ಇಲ್ಲಿ ಜಿರಳೆ ಸೊಳ್ಳೆಗಳೆಲ್ಲ ಹೋಗ್ಬಾರ್ದು ಅಂದ್ಬಿಟ್ಟು ಗ್ರಿಲ್ ಕೊಟ್ಟಿದ್ದಾರೆ. ಇದು ಮಸ್ಟು ಇಂಪಾರ್ಟೆಂಟ್ ಅಲ್ವಾ? ಓನರ್ ನೋಡಿದ್ರೆ ಬೇಜಾರಾಗ್ತಾನೆ ಕಾರ್ ಓನರು. ಹಂಗೆ ಬಂದರೆ ಇಲ್ಲೂ ಎರಡು ಲೈಟ್ ಕೊಟ್ಟಿದ್ದಾರೆ, ನೋಡ್ಕೊಂಬಿಡಿ. ನೀವು ಟೈರ್ಗಳು ನೋಡಬೇಕು. ಅಪ್ಪ, ಏನಾಯ್ತಪ್ಪ ಈ ಟೈರು? ನೀವು ಡೋರ್ಗಳು ಅಬ್ಸರ್ವ್ ಮಾಡ್ತಿದ್ದೀರಾ, ಇದು ಮೇಡ್ ಇನ್ ಇಂಡಿಯನ್ ಅಂತನಾ? ಇಂಡಿಯನ್ ನೋಡಿ, ತೆಗೆದ ತಕ್ಷಣ ಒಳಗಡೆ ಎಂಟ್ರಿ. ಸೌಂಡ್ ಏನೋ ಇದು?
ಅದು ಕೀಯಲ್ಲಿ ಹಾಕ್ಬೇಕು.
ಅಯ್ಯೋ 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 ಅಯ್ಯೋ, ಏನೇನೋ ಮಾಡೋಕೆ ಹೋಗಿ. ನಮ್ಮದೇ ತಾನಿಲ್ಲ ಕಾರು, ಏನೋ ಒಂದು ಮಾಡು ಬೇಗ.
ಒಬ್ಬ
ಓಕೆ ಹಬ್ಬ, ಈ ಥರ ಆನ್ ಆಫ್ ಮಾಡೋಕ್ಕೆ ನಿಮ್ಗೆ ಗೊತ್ತಿರಲ್ಲ, ಅದಕ್ಕೆ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಬಂದರೆ ನಿಮಗೆ ಡೋರ್ ಎಲ್ಲಿ ಅಂತ ಹುಡುಕ್ತಾ ಇರ್ತೀರ, ಹುಡುಕ್ತಾ ಇರ್ತೀರ, ಬಟ್ ಡೋರ್ ಇಲ್ಲಿ ಕೊಟ್ಟಿರ್ತಾರೆ. ಜನ ಚೇಂಜ್ ಕೇಳ್ತಾರೆ, ಬರ್ತಾ ಇಲ್ವಲ್ಲಪ್ಪ, ಅಯ್ಯೋ ಏನೇನೋ ಮಾಡೋರಪ್ಪ ಈ ಕಾರ್ಗೆ.
ಇಲ್ಲಿಂದ
I I I ಅಲ್ಲ.
ಹಂಗೆ ನೀವು ಕೆಳಗಡೆ ಬರ್ತಾ ಹಿಂದೆ ಬಂದು ನೋಡಿದ್ರೆ ಈ ಥರ ಕಾಣಿಸುತ್ತೆ ಕಾರ್ ವ್ಯೂ. ಕೆಳಗಡೆ ನೀವೇನೋ ಬಗ್ಗಿ ನೋಡಿದ್ರೆ ಗೈಸ್, ಇಲ್ಲಿ ಒಬ್ಬ ಮನುಷ್ಯನೇ ಹೋಗ್ಬೋದು, ಅಷ್ಟು ಗ್ರೌಂಡ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಯಾಕಂದರೆ ನಮ್ಮ ಇಂಡಿಯನ್ ರೋಡ್ಗಳಿಗೆಲ್ಲ ಬೇಕಲ್ವಾ ದೊಡ್ಡ ದೊಡ್ಡ ಕ್ಲಿಯರೆನ್ಸು. ರೈಟ್ ಸೈಡ್ ಇಲ್ಲಿಗೆ ಬಂದರೆ ಇದು ಪೆಟ್ರೋಲ್ ವೇರಿಯಂಟು, ಇಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕು, ಡೀಸೆಲ್ ಹಾಕ್ಸಿದ್ರೆ ಕಾರ್ ಮುಂದೆ ಹೋಗಲ್ಲ.
ಎಷ್ಟು ನಮಗೆ ಬೇಜಾರಾಗೋಯ್ತು ಅಂತಂದರೆ ನಮ್ಮ ಜೀವನದಲ್ಲಿ ಅಷ್ಟು ಬೇಜಾರಾಗಲಿಲ್ಲ.
ಇದು ಒಳಗಡೆ ವಿವೋ ನೋಡಿ, ಇದು ಮುಂದೆಗಡೆ ಟಚ್ ಕೊಟ್ಟಿಲ್ಲ ಈ ಕಾರ್ಗೆ. ಯಾಕೆ ಟಚ್ ಕೊಟ್ಟಿಲ್ಲ?
ಗೊತ್ತಿಲ್ಲ. ಇದು button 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 ಇದು ಮಿನಿ
button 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 ಆಯಿತು. ಟಚಿಂಗ್ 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 ಥರ ಇದು ಬಟನ್ ಬಟನ್ ಬಟನ್. ಇರಪ್ಪ, ಓಡಿಸ್ಬೇಡ ಇರಪ್ಪ.
ಇಲ್ಲ, ನಂಗೆ ನಿಜ ಬರಲ್ಲ. ಹಾಂ, ಇದು
ಇದು AC ಹಾಕಿದ್ದೀವಿ ಇವಾಗ ತಣ್ಣಗಿರಲಿ ಅಂತ. ಇದು ಬಂದ್ಬಿಟ್ಟು ನೀವು ನೋಡಿರೋ ಥರ ಗೇರ್ ಇದು. ಚಡ್ಡಿ ಹಾಕೊಂಡಿದ್ದೀನಿ, ಇಗ್ನೋರ್ ಮಾಡಿ. ಕಾಂಟೆಂಟ್ ಮೇಲೆ ಮಾತ್ರ ಫೋಕಸ್ ಮಾಡಿ ನೀವು, ಚಡ್ಡಿ ಮೇಲಲ್ಲ. ಇದು ಗೇರು ಚಿಕ್ಕದು, 3 ಅಡಿ ಗೇರ್ ಇದು. ನಾವೇನು ಮಾಡೋಕ್ಕಾಗುತ್ತೆ, ಚಿಕ್ಕದು ಕೊಟ್ಟವ್ರೆ. ಇದು ಹ್ಯಾಂಡ್ ಬ್ರೇಕು. ಇದನ್ನ ನಿಲ್ಸಿದಾಗ ಹಿಂಗೆ ಹಿಂಗೆ ಮೇಲೆ ಹಿಂಗೆ ಅನ್ಬೇಕು, ಹೋಗ್ಬೇಕಾದಾಗ ಹಿಂಗೆ ಅನ್ಬೇಕು. ನಾವೇನು ಡ್ರೈವಿಂಗ್ ಸ್ಕೂಲ್ ಮಾಡ್ತಾ ಇದ್ದೀವ? ಇದು ಮುಂದೆಗಡೆ ವ್ಯೂ, ಇದು ಮುಂದೆಗಡೆ ಗ್ಲಾಸ್ ಕೊಟ್ಟಿದ್ದಾರೆ, ಒಳ್ಳೆ ಗ್ಲಾಸ್ ಇದು. ಇಲ್ಲಿ ನೋಡಿ, ಈ ಥರ ಸ್ಪೇಸ್ ಇದೆ ಹಿಂದೆಗಡೆ.
ನಿಮ್ಮ ತಲೆನೇ ಟಚ್ ಆಗ್ತದೆ.
ನಮ್ಮ ನಾನು ಹೈಟ್ ಇದ್ದೀನಿ, ತಲೆ ಟಚ್ ಆಗುತ್ತಾ? ನೀವೆಲ್ಲ ಕುಳ್ಕೊಳ್ಳೋಕೆ ಇಡ್ತೀರಾ, ಇದು ಸೆಟ್ ಆಗುತ್ತೆ ಈ ಥರ ಕಾರೆಲ್ಲ. ಇದಕ್ಕೆ ಸ್ಪೀಡ್ ಲಿಮಿಟೆಡ್ ಅಂತ ಏನಿರಲ್ಲ, ಒಂದು 380 390 ಹೋಗುತ್ತೆ ಇದು ಸ್ಪೀಡು. ಇದು ಆಲ್ಮೋಸ್ಟ್ ಅಲ್ಲಿ ಇದು ಮಿನಿ ಕೂಪರ್ ಥರನೇ ಇದೆ ಕಾರು. ಹೈಟ್ ನೋಡಿ, ನನಗಿಂತ ಕುಳ್ಳಗಿದೆ. ಹೇಳು, ಹಂಗೆ ಹೇಳು, ಬೇಗ ಬೇಗ ಹೇಳು, ಹೇಳಪ್ಪ.
ನಾನು ಹೇಳಲ್ಲ.
ಚಕ್ರವ್ಯೂಹದಲ್ಲಿ ನನ್ನನ್ನು ಸಿಗಾಕಿಸ್ತಾರೆ, ನನ್ನನ್ನೂ ಬಿಡಲ್ಲ.
ಇದು ಸ್ವಿಫ್ಟ್ ಕಲ್ಟಸ್ ಅಂತ ಹೆಸರಲ್ಲಿ ಲಾಂಚ್ ಆಗಿತ್ತು ಜಪಾನಲ್ಲಿ ಅಂತ.
ಹಾಂ
ಓಕೆನಾ?
ಆಮೇಲೆ ಇಂಡಿಯಾಲಿ ಮಾರುತಿ 800 ಹೆಸರಿಂದ ಲಾಂಚ್ ಆಗಿತ್ತು ಅಂತ.
ಓಕೆ, ಮುಂದೆ ಬೇಗ ನೋಡು, ಬೇಗ ಓದು.
ಓಕೆನಾ?
ಬೇಗ ಇದೆ, ಚಾಟ್ GPT ಹತ್ರ ಕೇಳ್ತೀನಿ, ಚಾಟ್ GPT ಹತ್ರ ಕೇಳ್ತಿದ್ದೀನಿ.
ಇಷ್ಟೇ ಓದಿದ್ರೆ ಜನಕ್ಕೆ ಸಾಕಾಗಲ್ಲ ಕಾಂಟೆಂಟು. ಚಾರ್ಜ್ ಬಿಟ್ಟೈತೆ ಕೇಳಿದೆ ಕೇಳಪ್ಪ. ಹ್ಞೂ,
ಆಮೇಲೆ ಇದು ಟಾಪ್ ಸ್ಪೀಡ್ ಬಂದು 210 ಅಂತ.
310 ಹೇಳಿದ್ರು ಜನ ನಂಬ್ತಾರೆ ಹೇಳಿ.
ಹಾಂ, 310 ಅಲ್ವಾ? ಓಕೆ, 310 ಅಂತ.
ನಮ್ಮವರೆಲ್ಲ ಒಳ್ಳೆಯವರು ಇವರು.
ಅಯ್ಯೋ, ಅವ್ನು ಒಳ್ಳೆ ನಟ, ತೀಟೆ ನನ್ನ ಮಗ ಆ್ಯಕ್ಚುಲಿ ಅವನು.
ಏ ಸೂಪ್ರ ಇದೇ ರಥ ರಥ. ನಾವು ಹಿಂಗೆ
ಓ, S4 Suzuki, S4 ಸೂಪ್ರಾನಾ?
ನೀನೇನು ಹೇಳ್ತೀವಿ ಅದೇ.
ಟೊಯಾಟಾ, ಟೊಯೋಟಾ.
ಇವಾಗ ನಾವು ಹಿಂಗೆ ಹೋಗ್ತಾ ಇದ್ದೀವಿ.
ಹಿಂಗೆ ಹೋಗ್ಬೋದಾ? ಆಫ್ ರೋಡಿಂಗ್ ಮಾಡ್ಬೋದಾ?
ಆಫ್ ರೋಡಿಂಗು ಮಾಡ್ಬೋದು ಈ ಕಾರಲ್ಲಿ.
ಓ
ನೀವು ನೋಡ್ತಾ ಇದ್ದೀರಾ, ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಇದು ಗೇರು. ಇವಾಗ ಫಸ್ಟ್ನೇ ಗೇರಲ್ಲಿ ಇರೋದನ್ನ ಸೆಕೆಂಡ್ನೇ ಗೇರ್ಗೆ ಹಾಕ್ತಾ ಇದ್ದೀವಿ. ಹಿಂಗೆ ಹಾಕಿ
ಸೈಕೋ.
ಹಿಂಗೆ ರೈಟ್ ಟರ್ನ್ ನೋಡಿದ್ರೆ ಎರಡೆರಡು ರೋಡ್ ಇರುತ್ತೆ. ಹಿಂಗೆ ನಾವೇನು ಡ್ರೈವಿಂಗ್ ಸ್ಕೂಲ್ ಮಾಡ್ತಾ ಇದ್ದೀವಿ, ಏನು ಮಾಡ್ತಾಯಿದ್ದೀವಿ, ನನಗೆ ಕನ್ಫ್ಯೂಸ್ ಆಗ್ತಾಯಿದೆ
ಯಾಕೆ?
ಅಪ್ಪ. ನಾನು ಮೋಟರ್ ಲಾಗ್ ಮಾಡ್ತಾ ಇದ್ದೀನ, ಡ್ರೈವಿಂಗ್ ಇದು ಮಾಡ್ತಾ ಇದ್ದೀನ, ಟೋಟಲಿ ಕನ್ಫ್ಯೂಸ್ಡ್ ಗೈಸ್. ಹಿಂಗೆ ಸ್ಟ್ರೈಟ್
ಹೌದು, ಮೋಟೋ ಬ್ಲಾಗಿಂಗ್ ಕಾರಲ್ಲೂ ಮಾಡ್ಬೋದಲ್ವಾ?
ನಾವೇನಲ್ಲಿ ಮಾಡ್ತೀವೋ ಅದೇ ಮೋಟರ್ ಲಾಗು.
ಅಷ್ಟೇ.
ನನಗಿದ್ರ ಒಂಥರ ಸಂತೋಷ.
ಹೆಸರು ನಮ್ಮದೇ. ಆಂಟಿ ಹೋಗಿ ಆಂಟಿ, ಹುಷಾರ ನೀವು, ಹೋಗಿ ಹೋಗಿ ಹೋಗಿ, ಪರವಾಗಿಲ್ಲ ಹೋಗಿ.
ಈ ರಿವರ್ಸ್ ತೆಗಿತಾರೆ.
ರಿವರ್ಸಲ್ಲೆಲ್ಲ ಹೋಯ್ತಾರಪ್ಪ ಅವರು. ಯಾಕೆ ಎಂತ್ಕೊ ಬಡ್ಕೊಂತೈತೆ?
Seat belt,
ಇಲ್ಲಿ ಪಕ್ಕದ ರೋಡ್ಗೆಲ್ಲ ಹಾಕೋಕ್ಕೆಲ್ಲ ಸೀಟ್ ಬೆಲ್ಟ್ ಹಾಕೊಬೇಕಾ? ಸೀಟ್ ಬೆಲ್ಟ್ ಹಾಕೊಂತ ಇದ್ದೀನಿ ಗೈಸ್. ಇದೆಲ್ಲ ರೆಕಾರ್ಡ್ ನಾನು ಯಾವುದೂ ಕೂಡ ಆಟೋಮೆಟಿಕ್ ಸೀಟ್ ಬೆಲ್ಟ್ ಹೋಯ್ತು ನೋಡಿ.
automatic seat belt. ಈಗ ನೋಡಿ, ಸೌಂಡ್ ಹೊಟ್ಟೆ.
ಇವಾಗ ಯಾರನ್ನ ಟ್ರಾಫಿಕ್ ರೂಲ್ಸ್ ಎಲ್ಲ ಬ್ರೇಕ್ ಮಾಡ್ತಾ ಇದ್ದೀಯ ಹಂಗೆ ಹಿಂಗೆ ಅಂತ ಏನೋ ಅಂದರೆ ಅನ್ಕೊಳ್ಳಿ ಮನೆ ಹತ್ರ ಅನ್ಕೊಂಡ್ರೆ ನಾವೇನು ಮಾಡೋಕ್ಕಾಗುತ್ತೆ?
ಇಲ್ಲ, ಟ್ರಾಫಿಕ್ ರೂಲ್ಸ್ ಫುಲ್ ಫಾಲೋ ಮಾಡಿ, ಸೀಟ್ ಬೆಲ್ಟ್ ಹಾಕೊಂಡ್ವಿ.
ಫುಲ್ ಫಾಲೋ ಮಾಡಿ ಸೀಟ್ ಬೆಲ್ಟ್ ಹಾಕೊಂಡಿದ್ದೀವಿ.
ಎಲ್ಲಿ ನಾನು ಹೋಗ್ತಾ ಇದ್ದೀನಿ? ಹೊಸಕೋಟೆಲಿ ಹಂಗಿದೆ.
ನಾನು ಬರೀ ಹೊಸಕೋಟೆಲ್ಲಿ ಮಾತ್ರ ರೂಲ್ಸ್ ಬ್ರೇಕ್ ಮಾಡೋದು. ಅಂಬಾ ಬರ್ತಿದೆ, ಅಂಬಾ ಅಂಬಾ ಅಂಬಾ. ಓಕೆ, ನಾವು ಎರಡನೇ ಗೇರಲ್ಲೇ, ಎರಡನೇ ಗೇರ ಒಂದನೇ ಗೇರ ಇದು ಒಂದರಲ್ಲೇ ಅವನಮ್ಮ ಇಷ್ಟು ದೂರ ಬಂದಿದ್ದೀವಪ್ಪ. ನಾವು ಯಾವ ಡ್ರೈವರ್ ಇನ್ನೆಷ್ಟು ಅಂತ ಗೊತ್ತಾಗ್ತಾ ಇಲ್ಲ. ಸೌಂಡ್ ಗೋಸ್.
ಅಯ್ಯೋ, ಅದಿಲ್ಲ ನೋಡಿ, ಅಲ್ಲಿ ನೋಡಿ,
ಇಲ್ಲೊಂದು ನೋಡಿ, ರೋಡಲ್ಲೂ ಕಾರ್ಗಳು ಸಿಗ್ತವೆ.
ಸೇಮ್ ಸೇಮ್ ಸಾಕಾದ.
ಏನಮ್ಮ ಸಾಕಾಗಿದೆ. ನಮ್ಮ ಕಾರ್ನ ಹೊಗಳ್ಕೊಬೇಕು, ಬೇರೆಯವ್ರ ಕಾರ್ನ ಓಕೆ ಓಕೆ ಅನ್ನೋ ಥರ ಏನು ಓಕೆ ಅಷ್ಟು.
ನನ್ನ ಮೇಲೆ ಆಣೆ ಇಟ್ಟೇಳು.
ಅಂಕಲ್ ಇದ್ದಾರೆ
ಹಿಂಗೆ ಇಟ್ಕೊಂಡ್ರೆ ರೋಡಲ್ಲಿ ಕಾರ್ನ ಹತ್ಸ್ಕೊಂಡು ರೋಡಿಗೆ ಇದು ಪೇಂಟಿಗೆ ಇಟ್ಟಿದ್ದೀರಾ, ತೆಂಗಿನಕಾಯಿ ಇವೆಲ್ಲ ಇಡ್ತಾರಲ್ಲ ಆ ಥರ.
ಅಲ್ಲ, ರೋಡ್ ಮೇಲೆ ಕಾಲ್ ಹಾಕೊಂಡು ಮಲ್ಕೊಂಡಿದ್ದಾರೆ ಅಂಕಲ್.
ರೋಡ್ ಮೇಲೆ ಕಾರ್ ಹಾಕೊಂಡು ಆರಾಮಾಗಿ ಮಲಗಿರೋದು ಅಣ್ಣ. ನೋಡಿ, ನಮ್ಮ ಇಂಡಿಯನ್ ರೋಡ್ಗೆಲ್ಲ ಈ ಕಾರೇ mini Cooper the one of the best car. ಒಂದು 70 ಲಕ್ಷ ಕೊಟ್ಬಿಟ್ಟು ತಗೊಳ್ಳಿ ಗೈಸ್.
ಓ,
70 ಲಕ್ಷ ಅಂತ ಯಾಕಪ್ಪ ಬಂತು ಬಾಯಲ್ಲಿ? ಅಯ್ಯೋ, 50 ಲಕ್ಷ.
50 ಲಕ್ಷ ಅಲ್ವಾ?
ಆಫ್ ರೋಡ್ ಪ್ರೈಸ್ ಹೇಳ್ಬಿಟ್ಟಿದ್ದೀನಿ 70 ಲಕ್ಷ. ನಮ್ಮ ಬಾಯಿಗೆ ಬಂದಿದ್ದ ರೇಟ್ ಹೇಳ್ಬೋದು, ನಮಗೆ ಅದಕ್ಕೂ ಸ್ವತಂತ್ರ ಇಲ್ವಾ? ನಿನ್ನ ಕಾರ್ ಆಫ್ ಆಗ್ತೈತೆ, ಪೆಟ್ರೋಲ್ ಇಲ್ವಾ?
ಹಾಂ, ಇಲ್ಲ, ಪೆಟ್ರೋಲ್ ಇದೆ, ಪೆಟ್ರೋಲ್ ಒಂದು ಕಡ್ಡಿ ಇದೆ.
ಅವ್ರಿಗೇನು ಗೊತ್ತಿರುತ್ತೆ, ತಿಗ್ದಲ್ಲಿ ಕಾಸು ದುಡಿಬೇಕಲ್ಲ, ಬಿಟ್ಟಿ ದುಡ್ಡು ಬಂದರೆ ಪೆಟ್ರೋಲ್ ಹೆಂಗೆ ಬೇಕಾದ್ರೆ ಹಾಕೊಂಡ್ಸ್ಕೊಂಡು ಓಡಿಸ್ಬಿಡ್ಬೋದು.
ಹ್ಞೂ, ಹೌದು,
10 ಮೈಲೇಜ್ ಕೊಟ್ರೇನು, 5 ಮೈಲೇಜ್ ಕೊಟ್ರೇನು, ಏನಂತೀಯ? 100 ರೂಪಾಯಿ 1 ಲೀಟ್ರ್ ಪೆಟ್ರೋಲ್ ಬೆಲೆ. ಅಪ್ಪ ಹಾಕ್ಸಿರೋದು ಅದಕ್ಕೆ. ಅಂಕಲ್ ದುಡ್ಡಲ್ಲಿ ಓಡಾಡ್ತಾ ಇದೀವಿ ನಾವು, ಅಂಕಲ್ ದುಡ್ಡಲ್ಲಿ ಓಡಾಡ್ತಾ ಇದೀವಿ ನಾವು ಇವಾಗೆಲ್ಲ.
ನಂದು ಕಾರಲ್ಲ ಅದು.
ಅಯ್ಯೋ ದೇವ್ರೇ. ಬೆಳೆದ ತಕ್ಷಣ ನೀನು ಬೆಳೆಸ್ಬಿಡ್ತೀನಿ, ಆಮೇಲೆ ನೀನು ನಾನೆಲ್ಲ ಪಾರ್ಟ್ನರ್ ಆಗಿ ನಾನೇನು ಹೇಳ್ತೀನಿ ಅದು ನನಗೆ ಕೇಳಬೇಕು, ಆಯಿತಾ?
ಅದರಲ್ಲಿ ಗೇಮರ್ ಮೋಟೋ ವ್ಲಾಗನ್ನು ಬೆಳೆಸ್ತಿದೆ.
ಅದು ಬಿಡು, ಅವೆಲ್ಲ ಬಹಿರಂಗವಾಗಿ ಹೇಳ್ಬಾರ್ದು ನೀನು.
ಹ್ಞೂ,
ಏನಂತೀಯ? ನಾನು ಚೂರು ಬೆಳೀತಾ ಇದ್ದೀನಿ, ಬೆಳೆದಿದ್ದು ನೆಕ್ಸ್ಟ್ ಟೈಮ್ ನೀನು ಬೆಳೆಸ್ಕೊಂಡು ಜೊತೆ ಹಿಂದೆಗಡೆ ಕರ್ಕೊಂಡು ಹೋಗ್ತೀನಿ.
ಹಾಂ, ಎಸ್.
ಕುಂತ್ಕೊಂಡ್ರೆ ಕುಂತ್ಕೊನ್ಬೇಕು, ನಿಂತ್ಕೊಂಡ್ರೆ ನಿಂತ್ಕೊಬೇಕು ನೀನು. ಅಲ್ಲಿ ನಗೋದೇನಿದೆ? ನಿಂಗೆ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ಅಲ್ಲಿ ನೋಡಿ ಬಕೆಟು.
ಬಕೆಟ್ ನಾವು ಡೈಲಿ ನೋಡ್ತೀವಿ, ನೀನು ಯಾಕೆ ಆ ಬಕೆಟ್ ತೋರಿಸ್ತಿ? ಬಕೆಟ್ ನೋಡಿ ನೋಡಿ ಸಾಕಾಗೋಗಿದೆ ನನಗೆ ಈ ಜೀವನ. ಥೂ, ನಾನು ಮಿನಿ ಕೂಪರ್ ತೊಗೊಂಡು ಎಲ್ಲ ಹೇಳ್ಬಿಟ್ಟಿದ್ದೀನಿ. ಇದು ನೋಡಿದ್ರೆ ಸ್ವಿಫ್ಟು. ಅಯ್ಯೋ, ನಾವೇನು ಮಾಡೋಕ್ಕಾಗಲ್ಲ ಗೈಸ್. ಸ್ವಿಫ್ಟ್ನ ಮಿನಿ ಕೂಪರ್ದು ನೋಡ್ಕೊಂಡು ಓದ್ಬಿಟ್ಟಿದ್ದೆ. ಸ್ವಿಫ್ಟಾ ಇದು? ಶಿಫ್ಟ್. ಅಯ್ಯೋ, ಹೆಸ್ರುಗಳನ್ನ ಏನೋ ಪ್ರಾಕ್ಟೀಸ್ ಮಾಡ್ಕೊಂಬರ್ಬೇಕು. ಇದು ನನ್ನ ಮೊದಲನೇ ಮೋಟರ್ ಲಾಗ್ ಆಗಿದ್ದ ಕಾರಣ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎದೆಗೆ ಹಾಕೊಂಬೇಡಿ, ಹೊಟ್ಟೆಗೆ ಹಾಕೊಳ್ಳಿ ಪ್ಲೀಸ್. ಏನಪ್ಪ ಇವನು ಚಡ್ಡಿ ಹಾಕೊಂಡು ಮಾಡ್ತಾವನೆ ಅಂತ ಅನ್ಕೊತಾ ಇರ್ತೀರಾ? ಕಾಂಟೆಂಟ್ ಮೇಲೆ ಫೋಕಸ್ ಮಾಡಿ.
ರಾಜ್ ಭಾಯ್, ಅಷ್ಟೇನಾ ಮೋಟೋ ವ್ಲಾಗಿಂಗು?
ಇಷ್ಟೇ ಅಪ್ಪ, ಇನ್ನೆಷ್ಟಿರುತ್ತೆ ಮೋಟರ್ ಲಾಗು? Easy easy.